ನಮಸ್ಕಾರ. ಬಾಂಗ್ಲಾ ವಿರುದ್ಧ ಭಾರತ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ ಅತ್ತರು Abhishek Sharma. ಬಳಿಕ ತನ್ನ ಪ್ರಶಸ್ತಿಯನ್ನ Kuldeep Yadav ಮತ್ತು ಹಾರ್ದಿಕ್ ಪಾಂಡ್ಯಾಗೆ ನೀಡಿ ಗೆದ್ದರು ಎಲ್ಲರ ಮನ. ನಂತರ ನೀಡಿದರು ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಬಾಂಗ್ಲಾ ವಿರುದ್ಧ ಭಾರತ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ ಅಭಿಷೇಕ್ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಭಾರತ ಮತ್ತು ಬಾಂಗ್ಲಾದೇಶ್ ನಡುವಿನ ಏಷ್ಯಾ ಕಪ್ನ ಸೂಪರ್ ಫೋರ್ ಸುತ್ತಿನ ಪಂದ್ಯದಲ್ಲಿ ಭಾರತ ನಲವತ್ತೊಂದು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಈ ಗೆಲುವಿನೊಂದಿಗೆ Team india ಏಷ್ಯಾ ಕಪ್ನ ಫೈನಲ್ಗೂ ಕೂಡ ಭರ್ಜರಿಯಾಗಿ ಎಂಟ್ರಿ ನೀಡಿದೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Team india ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಅರವತ್ತೆಂಟು ರನ್ ಕಲೆ ಹಾಕಿತು. ಸ್ನೇಹಿತರೆ, ತಂಡದ ಪರ ಆರಂಭಿಕ ಆಟಗಾರ Abhishek Sharma ಮೂವತ್ತೇಳು ಎಸೆತಗಳಿಂದ ಎಪ್ಪತ್ತೈದು ರನ್ಗಳ ಕೊಡುಗೆ ನೀಡಿದರೆ Hardik Pandya ಮೂವತ್ತೆಂಟು ಮತ್ತು Shubman Gill ಇಪ್ಪತ್ತೊಂಬತ್ತು ರನ್ ಬಾರಿಸಿದರು. ಅತ್ತ ಬಾಂಗ್ಲಾ ತಂಡದ ಪರ ರಿಷಾದ್ ಎರಡು ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನು ಬೆನ್ನಟ್ಟಿದಂತಹ ಬಾಂಗ್ಲಾ ತಂಡಕ್ಕೆ ಟೀಂ ಇಂಡಿಯಾದ ಬೌಲರ್ಗಳು, ವಿಶೇಷವಾಗಿ ಸ್ಪಿನ್ನರ್ಗಳು ಕಾಟ ನೀಡಿದರು. ಪರಿಣಾಮವಾಗಿ ಬಾಂಗ್ಲಾ ಹತ್ತೊಂಬತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ನೂರ ಇಪ್ಪತ್ತೇಳು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಸೈಫ್ ರವರು ಅರವತ್ತೊಂಬತ್ತು ರನ್ ಬಾರಿಸಿದರು. ಇತ್ತ Team india ತಂಡದ ಪರ Kuldeep Yadav ಮೂರು, ಬುಮ್ರಾ ಹಾಗೂ Varun Chakravarthy ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಇದರೊಂದಿಗೆ ಬಾಂಗ್ಲಾ ವಿರುದ್ಧದ ಈ ಪಂದ್ಯದಲ್ಲಿ ಭಾರತ ತಂಡ ನಲವತ್ತೊಂದು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ಇಂದಿನ ಪಂದ್ಯದಲ್ಲಿ ಎಪ್ಪತ್ತೈದು ರನ್ಗಳ ಸ್ಫೋಟಕ ಇನ್ನಿಂಗ್ಸ್ ಆಡಿದ Abhishek Sharma ಟೂರ್ನಿಯಲ್ಲಿ ಇನ್ನೂರಕ್ಕೂ ಅಧಿಕ ರನ್ ಬಾರಿಸಿದ ಮೊದಲ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದಲ್ಲದೆ ಇನ್ನು ಈ ಟೂರ್ನಿಯಲ್ಲಿ ಹದಿನಾಲ್ಕು ಸಿಕ್ಸ್ ಬಾರಿಸುವುದರೊಂದಿಗೆ ಟೂರ್ನಿಯಲ್ಲಿ ಹೈಯೆಸ್ಟ್ ಸಿಕ್ಸ್ ಬಾರಿಸಿದ ಆಟಗಾರ ಎಂಬ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಮತ್ತು ಮತ್ತು ಈ ಅರ್ಧಶತಕದೊಂದಿಗೆ ಏಷ್ಯಾ ಕಪ್ನಲ್ಲಿ ಸತತ ಎರಡು ಅರ್ಧಶತಕಗಳನ್ನು ಬಾರಿಸಿದ ಟೀಂ ಇಂಡಿಯಾದ ಎರಡನೇ ಆಟಗಾರ ಎನಿಸಿಕೊಂಡಿದ್ದಾರೆ. ಇದಕ್ಕೂ ಮುನ್ನ ಈ ಸಾಧನೆ ಕಿಂಗ್ ಕೊಹ್ಲಿ ನಿರ್ಮಿಸಿದರು. ಮತ್ತು ಇಂದಿನ ಪಂದ್ಯದಲ್ಲಿ ಎಪ್ಪತ್ತೈದು ರನ್ಗಳ ಅಮೋಘ ಆಟವಾಡಿದ ಕಾರಣ ಅವರಿಗೆ player of the match award ಕೂಡ ನೀಡಲಾಗಿತ್ತು. ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ಅವರು ಭಾವುಕರಾಗಿ ಈ ರೀತಿಯಾಗಿ ತಿಳಿಸಿದ್ದಾರೆ. ನಾನು Team india ತಂಡದ ಪರ ಈ ರೀತಿಯಾದ ಆಟವನ್ನು ಆಡಲು ಯಾವಾಗಲೂ ಎಂಜಾಯ್ ಮಾಡುತ್ತೇನೆ ಮತ್ತು ತಂಡಕ್ಕೆ ಗೆಲುವು ತಂದುಕೊಡುವುದು ನನ್ನ ಮುಖ್ಯ ಉದ್ದೇಶವಾಗಿದೆ. ಇಂದಿನ ಪಂದ್ಯದಲ್ಲಿಯೂ ನಾನು ಅದೇ ಕೆಲಸವನ್ನ ಮಾಡಿದ್ದೆ. ಆರಂಭಿಕ ಮೊದಲ ಮೂರು ಓವರ್ಗಳಲ್ಲಿ ನಾನು ರನ್ ಬಾರಿಸಲು ಸ್ವಲ್ಪ ಕಷ್ಟಪಡಬೇಕಾಯಿತು. ಆದಾಗ್ಯೂ ಅದಾದ ಬಳಿಕ ಕಾನ್ಫಿಡೆನ್ಸ್ ಸಿಕ್ತು. ಅಲ್ಲಿಂದ ನಾನು ನನ್ನ ಆಟವನ್ನ ಬಿಟ್ಟಿರಲಿಲ್ಲ. ನಾನು ರನ್ಔಟ್ ಆಗದಿದ್ದರೆ ಖಂಡಿತ ಸೆಂಚುರಿ ಬಾರಿಸುತ್ತಿದ್ದೆ. ಆದರೂ ಕೂಡ ನನಗೆ ಬೇಸರವಿಲ್ಲ. ಮುಂದಿನ ಪಂದ್ಯದಲ್ಲಿ ಅಂದರೆ ಫೈನಲ್ ಅಲ್ಲಿ ಸೆಂಚುರಿ ಬಾರಿಸಿ ಟೀಂ ಇಂಡಿಯಾಗೆ ಗೆಲುವು ತಂದು ಕೊಡಲಿದ್ದೇನೆ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಅಭಿಷೇಕ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ ನನ್ನಷ್ಟೇ ಗೆಲುವಿಗೆ ಕಾರಣರು Kuldeep Yadav ಮತ್ತು Hardik Pandya. ಅವರು ಮಾಡಿದ ಬೌಲಿಂಗ್ ಮತ್ತು ಹಾರ್ದಿಕ್ ರವರ ಬ್ಯಾಟಿಂಗ್ ಉತ್ತಮವಾಗಿತ್ತು. ಹೀಗಾಗಿ ಅವರೊಂದಿಗೆ ಈ player of the match award ಹಂಚಿಕೊಳ್ಳುತ್ತೇನೆ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನು ಅಭಿಷೇಕ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿನ ಆಟ ವೈಯಕ್ತಿಕವಾಗಿ ನನಗೆ ತುಂಬಾ ಖುಷಿ ನೀಡಿದೆ ಮತ್ತು ಇದೇ ರೀತಿಯಾದ ಆಟವನ್ನ ಫೈನಲ್ ಪಂದ್ಯದಲ್ಲಿಯೂ ಆಡಲು ಎದುರು ನೋಡುತ್ತಿದ್ದೇನೆ ಎಂದು ಅಭಿಷೇಕ್ ಹೇಳಿದ್ದಾರೆ. ನೋಡಿದ್ರಲ್ಲ, ಬಾಂಗ್ಲಾ ವಿರುದ್ಧ ಭಾರತ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ ಅಭಿ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ವಿಡಿಯೋ ಒಂದು ಲೈಕ್ ಮಾಡಿ. ನಮಸ್ಕಾರ.